ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ರೂಪೇಶ್ ಶೆಟ್ಟಿ ನಟಿಸಿ ನಿರ್ದೇಶಿಸಿರುವಂತಹ ಸಿನಿಮಾ ಜೈ ಈಗಾಗಲೇ ತುಳುನಾಡಿನಲ್ಲಿ ಮಂಗಳೂರು ಭಾಗದಲ್ಲಂತೂ ಅಬ್ಬಬ್ಬ ಅನ್ನೋ ಲೆವೆಲ್ಗೆ ಸೌಂಡ್ ಮಾಡ್ತಾ ಇದೆ. ಇನ್ನು ಎಲ್ಲ ಕಡೆ ಕೂಡ ಒಳ್ಳೆಯ ಒಂದು ಬೆಟ್ಟದಷ್ಟು ನಿರೀಕ್ಷೆ ಇತ್ತು ಸಿನಿಮಾದ ಬಗ್ಗೆ. ಜನ ಕೂಡ ಅಷ್ಟೇ ಪ್ರೀತಿ ತೋರಿಸಿ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಎಂಜಾಯ್ ಮಾಡ್ತಿದ್ದಾರೆ. ನನ್ನ ಜೊತೆ ಒಂಥರ ಸಕ್ಸಸ್ ಖುಷಿಯಲ್ಲಿ ತೇಲಾಡ್ತಾ ಇದ್ದಾರೆ ರೂಪೇಶ್ ಶೆಟ್ಟಿ ಅವರು. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ. ತುಳುನಾಡಿನಲ್ಲಂತೂ ಅಬ್ಬರ ಜೋರಾಗಿದೆ ಜೈ ಸಿನಿಮಾದು. ಎಲ್ಲ ಕಡೆ ಕೂಡ ಭರ್ಜರಿಯಾಗಿ ಪ್ರದರ್ಶನ ಆಗ್ತಾ ಇದೆ. ನಿಮ್ಮ ಖುಷಿಯನ್ನ ಹಂಚಿಕೊಳ್ಳೋದಾದ್ರೆ?
ಇಲ್ಲ, ತುಂಬ ಖುಷಿ ಆಗುತ್ತೆ. ಎರಡು ವರ್ಷ ನಾವು ಇದೊಂದು ಸಿನಿಮಾ ಮಾಡಬೇಕು ಅಥವಾ ಈ ಸಿನಿಮಾ ನಾವು ಯಾವಾಗ ಪ್ಲ್ಯಾನ್ ಮಾಡಿದ್ವಿ ಆವಾಗ ನಾನು ಇಡೀ ಟೀಮ್ಗೆ ಹೇಳಿದ್ದೆ, ಇದು ನಮಗೆ ದುಡ್ಡು ಮಾಡಬೇಕು ಅಥವಾ ಇದರಿಂದ ದುಡ್ಡಾಗಬೇಕು ಅನ್ನೋ ಅಂಥ ನಿರೀಕ್ಷೆಯಿಂದ ಮಾಡೋ ಅಂಥ ಸಿನಿಮಾ ಅಲ್ಲ. ಎರಡು ಸಿನಿಮಾದಲ್ಲಿ ದೇವ್ರ ದಯೆಯಿಂದ ದುಡ್ಡು ಕೊಟ್ಟಿದ್ದಾರೆ ಜನರು. ಗಿರಿಗಿಟ್ ಇರ್ಬೋದು, ಸರ್ಕಸ್ ಇರ್ಬೋದು, ಹಾಕಿದ್ದಕ್ಕಿಂತ ತುಂಬ ಜಾಸ್ತಿನೇ ಕೊಟ್ಟಿದ್ದಾರೆ. ಹಾಗಿರ್ಬೇಕಾದ್ರೆ ಈ ಒಂದು ಸಿನಿಮಾದಿಂದ ನಮಗೆ ಲಾಭ ಆಗೋದಕ್ಕಿಂತ ನಮ್ಮ ತುಳು ಇಂಡಸ್ಟ್ರಿಗೆ ಏನಾದರೂ ಲಾಭ ಆದರೆ ಅದು ತುಂಬ ಖುಷಿಯಾಗುವಂಥ ಒಂದು ವಿಷಯ ಅಂತ ನಾವು ಟೀಮ್ ಒಳಗಡೆನೇ ಮಾತಾಡ್ಕೊಂಡಿದ್ವಿ. ಸೊ ಅದೇ ರೀತಿಯಲ್ಲಿ ಹೋಗ್ತಾ ಇದೆ. ರೆಕಾರ್ಡ್ಗಳ ಮೇಲೆ ರೆಕಾರ್ಡ್ಗಳು ಆಗ್ತಾ ಇದೆ. ಇವಾಗ ನೂರು ಥಿಯೇಟ್ರ್ಗಳಲ್ಲಿ ಮೊದಲ ದಿನ ರಿಲೀಸ್ ಆದಂತಹ ಒಂದು ಮೊದಲ ಸಿನಿಮಾ ತುಳುನಲ್ಲಿ ಜೈ ಅನ್ನೋವಂಥದ್ದು. ಆ್ಯಂಡ್ ಏಳು ದೇಶಗಳಲ್ಲಿ ರಿಲೀಸ್ ಆಯಿತು. ಒಂದು ನೂರಕ್ಕಿಂತ ಹೆಚ್ಚಿನ ಹೌಸ್ಫುಲ್ ಶೋಸ್ ಮೊದಲ ಮೂರು ದಿನದಲ್ಲಾಯಿತು. ಆ್ಯಂಡ್ ಪ್ರೀಮಿಯರು, ಆಡಿಯೋ ರೈಟ್ಸು ಇದೆಲ್ಲ ಸೇರಿದಾಗ ಕಲೆಕ್ಷನ್ ಅಂತ ಬಂದಾಗಲೂ ಇಲ್ಲಿ ತನಕದ ಬಿಗ್ಗೆಸ್ಟ್ ಓಪನರ್ ಆಗಿ ಕಾಣ್ತಾ ಇದೆ ಜೈ ಸಿನಿಮಾ. ಸೊ ಇದೆಲ್ಲ ನಮ್ಮ ಗೆಲುವು ಅನ್ನೋದಕ್ಕಿಂತ ನಮ್ಮ ತುಳು ಸಿನಿಮಾ ರಂಗದ ಗೆಲುವು. ಎಷ್ಟೋ ಜನ kannada ಸಿನಿಮಾ ರಂಗಕ್ಕೆ ಬರೋದಕ್ಕಾಗದೆ ನಮ್ಮಲ್ಲೇ ಕೆಲಸ ಮಾಡಿ ನಮ್ಮ ಸಿನಿಮಾ ರಂಗದಲ್ಲೇ ಬದುಕನ್ನು ಕಟ್ಟಿಕೊಳ್ಬೇಕು ಅಂತ ಆಸೆ ಪಡುವಂತಹ ಕಲಾವಿದರಿಗೆ, ತಂತ್ರಜ್ಞರಿಗೆ ಫ್ಯೂಚರಲ್ಲಿ ಏನಾದರೂ ಇದರಿಂದ ಹೆಲ್ಪ್ ಆದರೆ ಅದೇ ನಮ್ಮ ದೊಡ್ಡ ಗೆಲುವು.
ಓಕೆ, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಕಿಚ್ಚ ಸುದೀಪ್ ಸರ್ ಅವರ ಬ್ಲೆಸ್ಸಿಂಗ್ಸ್ ಇದೆ. ಐನೂರ ಒಂದು ರೂಪಾಯಿ ಕೊಟ್ಟು ಟಿಕೆಟ್ ಖರೀದಿ ಮಾಡಿದ್ರು. ಅದು ನಿಮ್ಗೊಂಥರ ಸಂಭ್ರಮದ ಕ್ಷಣ ಅಂತಲೂ ಹೇಳ್ಬೋದು. ಅದ್ರ ಬಗ್ಗೆ ಹೇಳೋದಾದ್ರೆ?
ಆ ಐನೂರ ಒಂದು ರೂಪಾಯಿನ ನಾನು ಹಾಗೆ ನನ್ನ ಮನೆಯಲ್ಲಿ ಡ್ರವರ್ ಒಳಗಡೆ ಇಟ್ಟಿದ್ದೀನಿ. Because ಅದು ಕೇವಲ ಒಂದು ಐನೂರ ಒಂದು ರೂಪಾಯಿ ಅಲ್ಲ ಅದು. Because Sudeep sir ಎಲ್ರಿಗೂ ಬ್ಲೆಸ್ ಮಾಡ್ತಾರೆ, ಎಲ್ರಿಗೂ ಸಪೋರ್ಟ್ ಮಾಡ್ತಾರೆ, ಎಲ್ರಿಗೂ ಪ್ರಮೋಷನ್ಗೆ ಹೋಗ್ತಾರೆ, ಎಲ್ಲ ಮಾಡ್ತಾರೆ. ಆದರೆ ನನ್ನ ಪ್ರಕಾರ ಈ ಥರ ಒಂದು ಮೊಮೆಂಟ್ ಯಾರಿಗೂ ಆಗಿರಲ್ಲ. ಮೊದಲ ಟಿಕೆಟ್ನ ಅವ್ರು ಖರೀದಿ ಮಾಡಿ ಅವ್ರ ಕೈಯಾರೆ ಐನೂರ ಒಂದು ರೂಪಾಯಿ ಅದು ಅವರು ಆ ಟಿಕೆಟ್ನ ಒಂದು ಮೊತ್ತ ಅಂತ ಕೊಟ್ಟಿರುವಂಥದ್ದು. ಸೊ ಅದು ಎಷ್ಟೇ ಸಿನಿಮಾ ಮಾಡಿದ್ರು ಕೂಡ ಸ್ಪೆಷಲ್ ಆಗಿರುತ್ತೆ. Because ನನ್ನ ನನಗೆ ಅವರು ಬಿಗ್ ಬಾಸಲ್ಲಿ ಕೊಟ್ಟಿರುವಂಥ ಅವ್ರ ಕನ್ನಡಕ ಏನಿದೆ ಅದು ಅದು ಈಗಲೂ ನಾನು ಅದನ್ನು ತುಂಬ ವ್ಯಾಲ್ಯೂಯಬಲ್ ಆಗಿ ಇಟ್ಕೊಂಡಿದ್ದೀನಿ ಮನೆಯಲ್ಲಿ. ಸೊ ಈ ಐನೂರ ಒಂದು ರೂಪಾಯಿ ಕೂಡ ತುಂಬ ಸ್ಪೆಷಲ್ ಆಗಿದೆ. ಆ್ಯಂಡ್ ಅದು ರಿಫ್ಲೆಕ್ಟ್ ಆಗ್ತಾ ಇದೆ. ಆ ಒಂದು ಏನು ಒಳ್ಳೆ ಮನಸ್ಸಿಂದ ಕೊಟ್ಟಿರುವಂಥದ್ದು ಇವಾಗ ಸಿನಿಮಾದ ರಿಸಲ್ಟಲ್ಲೂ ಕಾಣ್ತಾ ಇದೆ. ಆ್ಯಂಡ್ ಅದು ಅದೊಂದು ಫ್ಯಾನ್ ಬಾಯ್ ಮೂಮೆಂಟು. ಅದನ್ನು ಅದನ್ನು ದುಡ್ಡು ಅಂತ ನಾನು ಕನ್ಸಿಡರ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ.
ಓಕೆ, ಎನರ್ಜಿ ಎಲ್ಲಿದೆ? ಎಷ್ಟು ಉತ್ಸಾಹ ಹುಮ್ಮಸ್ಸಿನಿಂದ ಓಡಾಡ್ತಿದ್ದೀರಾ? ಮಂಗಳೂರಲ್ಲಿ ಇರ್ತೀರಾ, ಬೆಂಗಳೂರಿಗೆ ಹಾರ್ತೀರಾ, ಇನ್ನೊಂದೆಲ್ಲ ಕೂಡ ಹಾರ್ತೀರಾ. ಎನರ್ಜಿ ಎಲ್ಲಿದೆ ಸರ್ ನಿಮ್ಮದು ಅಷ್ಟು ಅಂತ ಹೇಳಿ?
ಇಲ್ಲ, ಎನರ್ಜಿ ಅಂದರೆ ನೋಡಿ, ನಾನು ದೇವ್ರ ಹತ್ರ ಬೇಡೋದೊಂದೇ, ಕೆಲಸ ಸಿಗಲಿ ನನಗೆ. ಕೆಲಸ ಇಲ್ಲದಿರೋ ದಿನಗಳು ಬರೋದು ಬೇಡ, ದುಡ್ಡು ಇಲ್ಲದೇ ಇದ್ರೂ ಪರವಾಗಿಲ್ಲ. ಸೊ ಸಿನಿಮಾ ರಂಗ ಅಂತ ಬಂದಾಗ ಇಲ್ಲಿ ಒಂದು ಸಿನಿಮಾ ಮಾಡ್ತಾ ಇದ್ದೀವಿ ಅಂತಂದರೆ ಅದು ದೊಡ್ಡ ಬ್ಲೆಸ್ಸಿಂಗ್. ಎಷ್ಟೋ ಜನ ಒಂದು ಸಿನಿಮಾ ಮಾಡೋಕ್ಕೆ ಒದ್ದಾಟ ಮಾಡ್ತಾರೆ, ಜೀವನ ಪೂರ್ತಿ ಒಂದು ಸಿನಿಮಾ ಮಾಡಿದ್ರೆ ಸಾಕು ಅಂತ ಅವ್ರ ಕನಸನ್ನು ಇಟ್ಕೊಂಡು ಕನಸು ನನ್ಸಾಗದಿರೋಂತಹ ಎಷ್ಟೋ ಜನ ಇರ್ತಾರೆ. ಬಟ್ ನನಗೆ ನೋಡಿ, ಎಷ್ಟೊಂದು ಸಿನಿಮಾಗಳು ಮಾಡೋ ಅವಕಾಶ ಸಿಗ್ತಾ ಇದೆ, ಜೈ ಅಂತಹ ಒಂದು ದೊಡ್ಡ ಸಿನಿಮಾ ಮಾಡೋವಂಥ ಅವಕಾಶ ಸಿಗ್ತಾ ಇದೆ, ಜನ ಬರೋವಂತಹ ಸಿನಿಮಾ ಮಾಡೋವಂಥ ಅವಕಾಶ ಸಿಗ್ತಾ ಇದೆ. ಹಾಗಿರ್ಬೇಕಾದ್ರೆ ಎನರ್ಜಿ ಏನಾದರೂ ನಾನು ತೋರಿಸಿಲ್ಲ ಅಂತಂದರೆ ಅದು ಆವಾಗ ನೀವು ಕೇಳಬೇಕು ಏನಕ್ಕೆ ಎನರ್ಜಿ ಇಲ್ಲ ಅಂತ. Because cinema ರಂಗಕ್ಕೆ ಬಂದ ಮೇಲೆ ನಾವು ಈ ಟೈಮಿಂದ ಈ ಟೈಮ್ ತನಕ ಕೆಲಸ ಮಾಡ್ತೀವಿ, ಇಲ್ಲೇ ಇರ್ತೀವಿ, ಹೀಗೆ ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ಸೊ ಕೆಲಸ ಸಿಕ್ಕಿದೆ ಅಂದರೆ ಅದು ಅದೇ ನಮ್ಗೆ ಸಂಭ್ರಮ. ಸೊ ಅದೇ ನನ್ನ ಎನರ್ಜಿ ಆ್ಯಕ್ಚುಲಿ.
ಸೂಪರ್. ಯಾವ ರಿವ್ಯೂ ನಿಮ್ಗೆ ತುಂಬ ಇಷ್ಟ ಆಯಿತು? ಅಂದರೆ ಒಬ್ಬ ಆಡಿಯನ್ ಬಂದು ನೋಡಿ ಸಂಭ್ರಮಿಸಿದ್ದು, ಅದು ನಿಮ್ಮ ಮನಸ್ಸಲ್ಲಿ ಉಳಿದಂಥ ವಿಮರ್ಶೆ ಯಾವುದು ಅಂತ ಹೇಳಿ.
ನಾವು ಈ ಸಿನಿಮಾ ಮಾಡಿದಾಗ ಅಂದ್ಕೊಂಡಿದ್ವಿ ಇದೊಂದು ಕಾಮಿಡಿ ಎಂಟರ್ಟೈನರ್ ಆಗಿ ಎಲ್ಲರನ್ನ ರಂಜಿಸುತ್ತೆ, ಎಲ್ಲರೂ ನಗ್ತಾರೆ, ಆ್ಯಂಡ್ ಒಂದು ಸೋಷಿಯಲ್ ಮೆಸೇಜ್ ಕೂಡ ಇದರಿಂದ ಸಿಗುತ್ತೆ ಜನರಿಗೆ. ಒಂದು ಪಾಲಿಟಿಕಲ್ ಆ್ಯಂಗಲಲ್ಲಿ ನೋಡಿದಾಗ ಜನ ವೋಟ್ ಹಾಕುವಂಥ ಜನ ಹೇಗಿರಬೇಕು ಅನ್ನೋವಂಥ ಮೆಸೇಜ್ ಹೋಗುತ್ತೆ ಅನ್ನೋವಂಥದ್ದು ಒಂದು ನಿರೀಕ್ಷೆ ಇತ್ತು ನಮಗೆ. ಆದರೆ ಸರ್ಪ್ರೈಸ್ ಪ್ಯಾಕೇಜಾಗಿ ಬಂದಿರೋವಂಥದ್ದು ಏನು ಅಂತಂದರೆ, ಇಂಟರ್ವಲಲ್ಲಿ ಅಮ್ಮನ ಒಂದು ಒಂದು ಪ್ಲಾಟ್ ಬಂದಾಗ ನಮ್ಮ ಹತ್ರ ರಾಶಿಗಟ್ಟಲೆ ಫುಟೇಜಸ್ ಇದೆ. ಎಷ್ಟೋ ಜನ ಬಿಕ್ಕಿ ಬಿಕ್ಕಿ ಹತ್ತದ್ದು, ಅಂದರೆ ಕಣ್ಣೀರು ಹಾಕಿರೋವಂಥದ್ದು, ಅಮ್ಮನ್ನ ನೆನೆಸ್ಕೊಂಡು ಅಳ್ತಾ ಇರೋವಂಥದ್ದು, ಇದೆಲ್ಲ ನೋಡಿದ್ದು ಒಂದು ರೀತಿಯಲ್ಲಿ ಇದೊಂದು ಸರ್ಪ್ರೈಸ್. ಸೊ ಇಷ್ಟು ಕನೆಕ್ಟ್ ಆಯ್ತಾ ಜನರಿಗೆ ಅಂತ. ಅದಾದಮೇಲೆ ಒಂದು ಕಡೆ ಕಡೆಯಲ್ಲಿ ಒಬ್ಬರು ಓಡ್ಕೊಂಬಂದು ತಬ್ಕೊಂಡು ಅವ್ರು ಹೇಳಿದ್ರು, ನನಗೆ ಈ ಸಿನಿಮಾ ನೋಡಿದ್ಮೇಲೆ, ಸಿನಿಮಾ ನೋಡೋ ಟೈಮಲ್ಲಿ ಅಮ್ಮನ ಕಾಲ್ ಬಂದಿತ್ತು, ನಾನು ಪಿಕ್ ಮಾಡಿರಲಿಲ್ಲ, ಸಿನಿಮಾ ಮುಗಿದ್ಮೇಲೆ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಇನ್ಮೇಲೆ ಏನೇ ಕೆಲಸ ಇದ್ದರೂ ಫಸ್ಟ್ ಅಮ್ಮನ ಹತ್ರ ಮಾತಾಡಿ ಆಮೇಲೆ ಎಲ್ಲ ಕೆಲಸ ಮಾಡ್ತೀನಿ ಅಂತ. ಸೊ ನಮ್ಮ ಸಿನಿಮಾಗೆ ಅಷ್ಟೊಂದು ಪವರ್ ಇದೆ ಅನ್ನೋವಂಥದ್ದು ನನಗೆ ತುಂಬ ಹೆಮ್ಮೆ ಆಗುತ್ತೆ. Because ನನಗೆ ಅಮ್ಮ ಇಲ್ಲದೆ ಇರೋದ್ರಿಂದಾಗಿ ಅಮ್ಮ ಇದ್ದರೆ ಹೇಗೆ, ಇಲ್ಲದೇ ಇದ್ದರೆ ಹೇಗೆ ಅನ್ನುವಂತಹ ಎರಡು ಫೀಲಿಂಗು ಗೊತ್ತಿದೆ. ಸೊ ಎಷ್ಟೋ ಜನರಿಗೆ ಅಮ್ಮ ಇರೋದ್ರಿಂದಾಗಿ ಅಮ್ಮ ಇಲ್ಲದೇ ಇರೋವಾಗ ಜೀವನ ಹೇಗೆ ಅಂತ ಅವ್ರಿಗೆ ಇನ್ನೂ ಗೊತ್ತಿಲ್ಲ. ಬಹುಶಃ ಈ ಸಿನಿಮಾ ನೋಡಿದಾಗ ಯಾರಿಗೆಲ್ಲ ಅಮ್ಮ ಇದ್ದಾರೆ, ಇಲ್ಲದೇ ಇದ್ದರೆ ಹೇಗೆ ಅನ್ನುವಂಥ ಥಾಟ್ ಬಂದು ಅಮ್ಮನ ಮೇಲೆ ಒಂದು ಸ್ವಲ್ಪ ಪ್ರೀತಿ ಜಾಸ್ತಿ ಆದರೆ ಅದೇ ನಮ್ಮ ಫಸ್ಟ್ ಗೆಲುವು ಅನ್ಕೋತೀನಿ ನಾನು.
ಸುದೀಪ್ ಸರ್ಗೆ ಸಿನಿಮಾ ನೋಡು ನೋ ತೋರಿಸೋ ಒಂದು ಏನಾದರೂ ಚಾನ್ಸಸ್ ಇದೆಯಾ? ತೋರಿಸ್ತೀರಾ? ಒಂದು ಇನ್ನೊಂದು, ಈ ಸಿನಿಮಾಗೆ ಎಲ್ಲರ ಆಶೀರ್ವಾದ ಸಿಕ್ಕಿದೆ. ಈಗ ನಾವು ಗಮನಿಸ್ತಾ ಇದ್ವಿ, ಕೆ ಎಲ್ ರಾಹುಲ್ ಅವರು ವಿಶ್ ಮಾಡಿದ್ದಾಗಿರ್ಬೋದು, ಇದೆಲ್ಲವೂ ಕೂಡ ಒಂಥರ ಖುಷಿ ನಮಗೆ. ಇದ್ರ ಬಗ್ಗೆ ಹೇಳೋದಾದ್ರೆ?
ಹೌದು ನೋಡಿ, ಯಾರೋ ದೊಡ್ಡವರು ಹೇಳಿದ್ರು, ಒಂದು ಸಿನಿಮಾ ಅದ್ರ ಪಾಡಿಗೆ ಎಲ್ಲವನ್ನ ಮಾಡ್ಕೊಂಡು ಹೋಗುತ್ತೆ, ಅದ್ರ ಪಾಡಿಗೆ ಎಲ್ಲರನ್ನ ಸೆಳೆಯುತ್ತೆ ಅಂತ. ಅದೇ ರೀತಿ ಇದರಲ್ಲಿ ಆಗಿರೋವಂಥದ್ದು. ಸುನಿಲ್ ಶೆಟ್ಟಿಯವರು ಕೂಡ ಹಾಗೇ ಈ ಸಿನಿಮಾಗೆ ಬಂದಿರೋವಂಥದ್ದು. And K L Rahul sir support ಮಾಡಿರೋವಂಥದ್ದು ಅದು ತುಂಬ ದೊಡ್ಡ ಮಟ್ಟಿಗೆ ಸೌಂಡ್ ಆಯಿತು. ಆ್ಯಂಡ್ ಸುದೀಪ್ ಸರ್ ವೀಡಿಯೋಗಳು ಎಷ್ಟು, ಒಂದು ಮಗು ಮೊನ್ನೆ ಮಂಗಳೂರಲ್ಲಿ ಟಿಕೆಟ್ ಖರೀದಿ ಮಾಡೋದಕ್ಕೆ ಬಂದಾಗ ಆ ಮಗು ಕೇಳ್ತಾ ಇತ್ತು, ಸುದೀಪ್ ಸರ್ ಟಿಕೆಟ್ ಕೊಟ್ರಲ್ವ, ಸುದೀಪ್ ಸರ್ ಸಿನಿಮಾ ನೋಡಿದ್ರಾ ಅಂತ. ಅಂದರೆ ಅಷ್ಟು ಅಂದರೆ ಆಳವಾಗಿ ಅದು ಮಕ್ಕಳು ಅದನ್ನು ತಗೋತಾರೆ ಅಂತಂದರೆ ಅದು ಎಷ್ಟು ದೊಡ್ಡ ಬ್ಲೆಸ್ಸಿಂಗ್ ನನಗೆ. ಆ್ಯಂಡ್ ಸುದೀಪ್ ಸರ್ ಸಿನಿಮಾ ನೋಡ್ತೀನಿ ಅಂತ ಹೇಳಿದ್ದಾರೆ, ಅವ್ರು ಯಾವತ್ತೂ ಹೇಳಿದ ಮೇಲೆ ಮಾಡದೇ ಇರಲ್ಲ. ಬಟ್ ಪಾಪ ಅವರು ಬ್ಯುಸಿ ಇದ್ದಾರೆ. ಬಟ್ ಯಾವಾಗ ಅಂತ ನಾನೇ ಅಂದರೆ ಅಪ್ರೋಚ್ ಮಾಡಿ ಅವ್ರಿಗೆ ಸಿನಿಮಾ ತೋರಿಸ್ಬೇಕು, ಆದಷ್ಟು ಬೇಗ ತೋರಿಸ್ತೀನಿ.
ಇನ್ನೂ ಸಾಕಷ್ಟು ಜನ ನೋಡುವವರು ಇದ್ದಾರೆ, ನೋಡಬೇಕು ಕೂಡ, ಥಿಯೇಟರ್ಗೆ ಬಂದು ನೋಡುವಂತಹ ಒಂದು ಅದ್ಭುತ ಸಿನಿಮಾ ಜೈ. ನಿಮ್ಮ ಕಡೆಯಿಂದ ಬನ್ನಿ, ನೀವು ಕೊಟ್ಟಂಥ ಕಾಸಿಗೆ ಎಲ್ಲೂ ಕೂಡ ಲಾಸ್ ಆಗೋದಿಲ್ಲ, ಬಂದರೆ ನೀವು ಹಂಡ್ರೆಡ್ ಪರ್ಸೆಂಟ್ ಒಂದು ಹ್ಯಾಂಗ್ ಓವರಲ್ಲಿ ಹೊರಗೆ ಹೋಗ್ತೀರಾ ಅಂತ ನಿಮ್ಮ ಕಡೆಯಿಂದ ಇನ್ನೂ ನೋಡುವವ್ರನ್ನ ಕರೆಯೋದಾದ್ರೆ ಹೆಂಗೆ ಕರೀತೀರಾ ಅಂತ ಹೇಳಿ.
ಎಸ್, ಖಂಡಿತ. ಒಂದು ತುಳು ಸಿನಿಮಾ ರಂಗ ಅಂತ ಬಂದಾಗ ಒಂದು ಮೂರು ದಿನದಲ್ಲಿ ನೂರ ಮೂರು ಹೌಸ್ಫುಲ್ ಶೋಸ್ ತುಂಬ ದೊಡ್ಡ ವಿಷಯ. Because recent ಟೈಮಲ್ಲಿ ತುಳು ಸಿನಿಮಾಗಳಿಗೆ ತುಂಬ ಕಡಿಮೆ ಜನ ಬಂದಿರೋವಂಥದ್ದು, ಅಂಥದ್ರಲ್ಲಿ ಇದು ದೊಡ್ಡ ಬೂಮ್ ನಮಗೆ. ನಮಗೆ ಮೊದಲ ವಾರದ ಕಲೆಕ್ಷನ್ ಅಂತ ಬಂದಾಗ we are really really happy. ಆದರೆ ನಾವು ತುಳು ಮಾತ್ರ ಅಲ್ಲ, ಕನ್ನಡನೂ ಮಾಡಿದ್ದೀವಿ. ತುಳುಗೆ ಎಕ್ಸ್ಟ್ರಾಡಿನರಿ ರೆಸ್ಪಾನ್ಸ್ ಸಿಗ್ತಾ ಇದೆ. ಆದರೆ ಕನ್ನಡದಲ್ಲಿ ಮಾಡಿರುವಂಥ ಉದ್ದೇಶ ಇನ್ನಷ್ಟು ಆಡಿಯನ್ಸ್ ಈ ಸಿನಿಮಾನ ನೋಡಬೇಕು, ತುಳುವಲ್ಲೂ ಎಂಥ ಸಿನಿಮಾಗಳು ಬರ್ತಾ ಇದೆ ಅಂತ ತುಳು ಬರದೇ ಇರುವಂಥ kannada ಭಾಷೆಯವ್ರಿಗೂ ಗೊತ್ತಾಗಬೇಕು ಅನ್ನುವಂಥ ಉದ್ದೇಶ. ಸೊ ಕನ್ನಡದಲ್ಲಿ ಇನ್ನಷ್ಟು ಜನ ಸಿನಿಮಾ ನೋಡಿದ್ರೆ ಅದು ನಮಗೆ ಇನ್ನೂ ಖುಷಿ ಕೊಡುತ್ತೆ, ನಮ್ಮ ಸಿನಿಮಾ ಏನು, ತುಳುವಲ್ಲಿ ಏನು ಬರ್ತಾ ಇದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ kannada ಭಾಷೆಯಲ್ಲಿ ಡಬ್ ಮಾಡಿರುವಂಥದ್ದು ಇನ್ನಷ್ಟು ಜನ ನೋಡಲಿ ಅಂತ. ಸೊ ನಿಮ್ಮ ಸಪೋರ್ಟ್ ಇನ್ನಷ್ಟು ಬೇಕು. ಆ್ಯಂಡ್ ತುಳು ಸಿನಿಮಾನ ತುಳು ಪ್ರೇಕ್ಷಕರು ಕೊಂಡಾಡ್ತಾ ಇದ್ದಾರೆ, ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ thank you. And ಯಾರೆಲ್ಲ ನೋಡಿಲ್ಲ, ಯಾರ ಅಂದರೆ ತುಂಬ ಜನ ನೋಡಿದ್ದಾರೆ, ಮೂವತ್ತು ನಲ್ವತ್ತು ಸಾವಿರ ಜನ ಮಿನಿಮಮ್ ನೋಡಿದ್ದಾರೆ ಸಿನಿಮಾನ. ಯಾರ ಹತ್ರ ಬೇಕಾದರೂ ಕೇಳಿ, ಅವ್ರು ಚೆನ್ನಾಗಿದೆ ಅಂತಂದರೆ ಆದಷ್ಟು ಬೇಗ ಸಿನಿಮಾ ನೋಡಿ.
ಓಕೆ, ಸೂಪರ್. ಏನೇ ಅಂದರೂ ಕೂಡ ಒಂದು ಖುಷಿ ಇದೆ ನಿಮಗೆ, ಜನ ನೋಡ್ತಿದ್ದಾರೆ, ಒಳ್ಳೆ ವಿಮರ್ಶೆಗಳನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿ. ಇಡೀ ಜರ್ನಿಯಲ್ಲಿ ಏನೇನು ನೆನಪಾಗುತ್ತೆ ಜೈ ಅಂತ ಬಂದಾಗ? ಆ ಜರ್ನಿಯಲ್ಲಿ ಈ ಅಂಶ ನಂಗೆ ಮರೆಯೋದಕ್ಕೆ ಸಾಧ್ಯ ಇಲ್ಲ ಗುರು, ಇದನ್ನ ಯಾವತ್ತೂ ನನ್ಗೆ ಕಾಡುತ್ತೆ ಅಂದಾಗ ಏನು ನೆನಪಿದೆ ನಿಮಗೆ ಜೈ ಅಂತ?
ಒಂದು ಅಂದರೆ ಸುನಿಲ್ ಶೆಟ್ಟಿ ಅವರು ಯಾವಾಗ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತೀನಿ ಅಂತ ಒಪ್ಕೊಂಡ್ರು, ಅದೊಂದು ರೀತಿಯಲ್ಲಿ ಅದನ್ನು ಅರಗಿಸ್ಕೊಳ್ಳೋದಕ್ಕಾಗಿಲ್ಲ. Because ಅವರು ಬರೋ ದಿನದ ತನಕನೂ ಇಲ್ಲ, ಇದು ಇದು ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಅಂತಲೇ ಅನ್ಕೋತಾ ಇದ್ದೆ. ಇಲ್ಲ ಅವ್ರು ಹೇಳಿದಾರೆ ಹೌದು, ಬಟ್ ಅಷ್ಟು ಈಸಿ ಇಲ್ಲ, ಅಷ್ಟು ಈಸಿ ಇಲ್ಲ ಅಂತ ನಾನೇ ಮೈಂಡಿಗೆ ಫೀಡ್ ಮಾಡ್ತಾ ಇದ್ದೆ. ಇಲ್ಲ ಅಂತಂದರೆ ನಾವು ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಟು ಅವ್ರು ಬರದಿದ್ರೆ ಕಷ್ಟ ಆಗುತ್ತೆ ಅಂತ. ಅವ್ರು ಬಂದರು, ಅವ್ರು ಆ್ಯಕ್ಟ್ ಮಾಡಿದ್ರು, ಸಪೋರ್ಟ್ ಮಾಡಿದ್ರು. ಅದೊಂದು ನನ್ನ ಲೈಫಲ್ಲಿ ನಾನು ಎಷ್ಟೇ ಸಿನಿಮಾ ಮಾಡಿದ್ರು ಮರೆಯೋದಕ್ಕೆ ಸಾ ಮರೆಯೋದು ಮರೆಯೋದಕ್ಕೆ ಸಾಧ್ಯನೇ ಇಲ್ದಿರೋ ಅಂಥ ಒಂದು ಘಟನೆ ಅದು. ಆ್ಯಂಡ್ ಓವರ್ ಆಲ್ ಸಿನಿಮಾ ಅಂತ ಬಂದಾಗ ತುಂಬ ಸಲ ನನಗೆ ಆಗಿದೆ, ಅಯ್ಯೋ ಕಷ್ಟ ಆಗ್ತಿದೆ, ಅಯ್ಯೋ ಎರಡು ವರ್ಷ ಕೊಡ್ತಾ ಇದ್ದೀನಿ, ಇನ್ಕಮ್ಗಳು ಕಷ್ಟ, ಅಂದರೆ ನನಗೆ ಬೇರೆ ಸಿನಿಮಾಗಳು ಮಾಡೋಕ್ಕಾಗಿಲ್ಲ, ಡೈರೆಕ್ಷನ್ ಮಾಡಿರೋದ್ರಿಂದ ಆ್ಯಡ್ ಶೂಟ್ಗಳಿಗೆ ಹೋಗೋಕ್ಕಾಗಿಲ್ಲ. ಒಂದು ವೆಬ್ ಸೀರೀಸ್ ಬಿಟ್ಟೆ ನಾನು, ಒಂದು ಸಿನಿಮಾದಲ್ಲಿ ನೆಗೆಟಿವ್ ರೋಲ್ ಇತ್ತು ಅದು ಬಿಟ್ಟೆ, ಒಂದು ಸೀರಿಯಲಲ್ಲಿ ಒಂದು ಐದು ದಿನ ಗೆಸ್ಟ್ ಅಪಿಯರೆನ್ಸ್ ಅಂತ ಕರೆದ್ರು, ಒಳ್ಳೆ ದುಡ್ಡು ಕೊಡ್ತೀನಿ ಅಂತ, ಅದೆಲ್ಲ ಯಾವುದು ಮಾಡೋಕ್ಕಾಗಿಲ್ಲ. ಒಂದು ಕಡೆ ಆಗ್ತಾ ಇತ್ತು. ಅಂದರೆ ಕೆಲವು ದಿನಗಳು ನಿದ್ದೆ ಇರಲಿಲ್ಲ. ಸೊ ನಮ್ಗೆ ಆಗ್ತಾ ಇತ್ತು, ಅಯ್ಯೋ ಈ ಸಿನಿಮಾ ಏನಾದರೂ ನನಗೆ ನಾನು ಅಂದ್ಕೊಂಡಂಗೆ ಆಗದೆ ಇದ್ದರೆ ಇದನ್ನೆಲ್ಲ ಬಿಟ್ಟಿದ್ದೀನಿ, ಫ್ಯೂಚರ್ ಕಷ್ಟ ಆಗುತ್ತೆ, ಬ್ಯಾಂಕಲ್ಲಿ ಏನೂ ಇಲ್ಲ, ನಾನು ಇನ್ವೆಸ್ಟ್ ಮಾಡಿದ್ದೀನಿ ಸಿನಿಮಾಗೆ. ಸೊ ಅದೆಲ್ಲ ಕಾಡ್ತಾ ಇತ್ತು. ಬಟ್ ಒಂದು ಹೋಪ್ ಇತ್ತು, ನಾನು ಯಾವತ್ತೂ ದೇವ್ರನ್ನ ನಂಬ್ತೀನಿ. ಅಂದರೆ ನಾನು ನಿಯತ್ತಾಗಿ ಕೆಲಸ ಮಾಡಿ ನಾನು ನನ್ನ ಸೈಡಿಂದ ಒಂದು ಪರ್ಸೆಂಟು ಕಡಿಮೆ ಎಫರ್ಟ್ ಆಗದೇ ಇದ್ದಾಗ ನಾನು ನಂಬ್ತೀನಿ ದೇವ್ರು ಏನೋ ಒಂದು ಮಾಡ್ತಾರೆ ಅಂತ, ಅದು ಮಾಡಿದ್ದಾರೆ ಅಂತ ಅನ್ಕೋತೀನಿ.
ಓಕೆ, ಹೇಗಿದೆ ಈಗ ಪ್ರೆಸೆಂಟ್ ಲೈಫ್ ಹೇಗಿದೆ ನಿಮ್ಮದು ಅಂತ ಹೇಳಿ? ಈ ಸಿನಿಮಾ ಓಕೆ, ಅದ್ರ ನಡುವೆ ಈ ಲೈಫ್ ಅಂತ ಇರುತ್ತೆ, ಜೀವನ ಅಂತ ಇರುತ್ತೆ, ಬೆಳಗ್ಗೆ ಎದ್ರೆ ನಮ್ಮದು ಏನೋ ಒಂದು ಇರುತ್ತೆ, ಹೇಗಿದೆ ಲೈಫು?
ಹೌದು ಹೌದು. ಇಲ್ಲ, ನನಗೆ ಸಿನಿಮಾ ಲೈಫ್ ದೇವ್ರ ದಯೆಯಿಂದ ಚೆನ್ನಾಗಿ ಹೋಗ್ತಾ ಇದೆ, ಚೆನ್ನಾಗಿ ಕೆಲಸಗಳು ಸಿಗ್ತಾ ಇದೆ. ಅದು ಚೆನ್ನಾಗಿ ಅಂದರೆ ನನ್ನ ಕೆಲಸ ಬೇಕಷ್ಟೇ. ಪರ್ಸ್ನಲ್ ಅದೇ ನಂದು ಯಾವತ್ತು ನನಗೂ ನನ್ನ ಬಗ್ಗೆ ಒಂದು ಬೇಜಾರು, ನನಗೆ ಪರ್ಸ್ನಲ್ ಲೈಫ್ ಇದೆ ಅನ್ನೋದು ನನಗೂ ಕೆಲವೊಂದು ಸಲ ಮರ್ತೋಗುತ್ತೆ. Because cinema ಅಂತ ಬಂದಾಗ ನೋಡಿ, ನಾನು ಇವಾಗ ಹೆಂಗೆ ಡ್ರೆಸ್ಅಪ್ ಆಗಿ ಬಂದಿದ್ದೀನಿ ಅಂತ ನನಗೆ ಗೊತ್ತಿಲ್ಲ. Because ನಾನೀಗ more of a director, less of an actor ಆಗಿದ್ದೀನಿ ಈ ಸಿನಿಮಾದಲ್ಲಿ. Because ತುಂಬ ರೆಸ್ಪಾನ್ಸಿಬಿಲಿಟಿ ಇದೆ. ಪರ್ಸ್ನಲ್ ಲೈಫ್ ಅಂತ ಬಂದಾಗ ನನಗೆ ನನಗೂ ಬೇಜಾರಿದೆ ನನ್ನ ಮೇಲೆ. ಅಂದರೆ ನನಗೂ ಒಂದು ಲೈಫ್ ಇದೆ, ನನಗೂ ಒಂದು ಪರ್ಸ್ನಲ್ ಸ್ಪೇಸ್ ಇದೆ. ಸೊ ಸಿನಿಮಾ ಬಿಟ್ಟು ನಂದೊಂದು ಒಂದು ಒಂದು ಕ್ಯಾರೆಕ್ಟರ್ ಇದೆ. ಸೊ ಅದಕ್ಕೆ ನಾನು ನನ್ನ ಪ್ರಕಾರ ನಾನು ತುಂಬ ಒಂದು ಟೆನ್ ಪರ್ಸೆಂಟು ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ. ಬಟ್ ಅದಕ್ಕೆ ಕೊಡಬೇಕು ಈಗ ಅನ್ನಿಸ್ತಾ ಇದೆ. ಇಲ್ಲ, ಎರಡು ಕಾಲು ವರ್ಷ ಈ ಸಿನಿಮಾ ಕೊಟ್ಟಿದ್ದೀನಿ, ತುಂಬ ಸ್ಟ್ರೆಸ್ ತೊಗೊಂಡಿದ್ದೀನಿ ನಾನು. ಕೆಲವೊಂದು ದಿನಗಳೆಲ್ಲ ಸ್ಟ್ರೆಸ್ ಅಂದರೆ ಒಂದು ವೇ ಒಂದು ಸೈಡಲ್ಲಿ ಕೆಲಸದ ಸ್ಟ್ರೆಸ್ಸು, ಒಂದು ಕೆಲವು ಕಡೆ ಕೆಲವು ಮೆಂಟಲ್ ಸ್ಟ್ರೆಸ್ಗಳಿರುತ್ತೆ. ಒಂದು ಸ್ವಲ್ಪ ಪರ್ಸ್ನಲ್ಗೂ ನಾನು ಟೈಮ್ ಕೊಡಬೇಕು ಅಂತ ಅನಿಸುತ್ತೆ ನನಗೆ.
ಓಕೆ, ಈ ಜರ್ನಿಯಲ್ಲಿ ಯಾರಿಗಾದ್ರು ಸ್ಪೆಷಲ್ ಆಗಿ thanks ಅಂತ ಹೇಳೋದಿದ್ರೆ ಯಾರಿಗೆ ಹೇಳೋದಕ್ಕೆ ಇಷ್ಟಪಡ್ತಾರೆ? ನಿಮ್ಮ ಜೊತೆ ನಿಂತವರು, ನಿಮ್ಮ ಹಿಂದೆ ಇರೋರು, ನಿಮ್ಮ ಜೊತೆ ಸದಾ ಇರುವವರು ಇರ್ತಾರೆ, ಯಾರಿಗಾದ್ರು ಹೇಳೋದಿದ್ರೆ ಯಾರಿಗೆ ಹೇಳೋಕ್ಕೆ ಇಷ್ಟಪಡ್ತೀರಾ?
ನನ್ನ ಪ್ರಕಾರ ಒಂದು ಮೂರು ನಾಲ್ಕು ಕೆಟಗರಿ ವೈಸ್ ಹೇಳ್ಬೋದು. ಒಂದು ಪ್ರೊಡ್ಯೂಸರ್ಸ್, because ನನ್ನ ಪ್ರೊಡ್ಯೂಸರ್ಸ್ ಹೆಂಗೆ ಅಂತಂದರೆ ನಾನು ಏನೇ ಮಾಡಿದ್ರು ಅವರು ಅವ್ರು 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 ಬೇಡ ಅಂತ ಹೇಳಲ್ಲ. ಸೊ ಅವ್ರ ಒಪಿನಿಯನ್ಸ್ ಅಷ್ಟೇ ಹೇಳ್ತಾರೆ, ನೋಡಿ ಹಿಂಗೆ ಮಾಡಿದ್ರೆ ಹೆಂಗೆ ಅಂತ. ಇಲ್ಲ ನನಗೆ ಹಿಂಗೇ ಬೇಕು ಅಂದರೆ ಆ ನೀನು ಮಾಡ್ಕೊ ಅಂತ ಆ ಫ್ರೀ ಫ್ರೀ ಹ್ಯಾಂಡ್ ಕೊಡ್ತಾರಲ್ವ, ಅದು ದೊಡ್ಡ ಬ್ಲೆಸ್ಸಿಂಗ್ ನನಗೆ. ಅದಾದಮೇಲೆ ನನ್ನ ಇಡೀ ಟೀಮ್, ಅದ್ರಲ್ಲಿ ಫ್ರೆಂಡ್ಸು ಬರ್ತಾರೆ, ನನ್ನ ಸಿನಿಮಾ ತಂಡನೂ ಬರ್ತಾರೆ. ಸೊ ಅವ್ರಿಗೆ ನಾನು ಎಷ್ಟು ಇರಿಟೇಟ್ ಮಾಡಿದ್ದೀನಿ, ಎಷ್ಟು ಬೈದಿದ್ದೀನಿ, ಎಷ್ಟು ಅವ್ರಿಗೆ ಕಿರಿಕಿರಿ ಮಾಡಿದ್ದೀನಿ ಅಂತ ನನಗಷ್ಟೇ ಗೊತ್ತು. ಆದರೂ ಪಾಪ ನನ್ನ ವಿಷನ್ ಏನು ಅಂತ ಅರ್ಥ ಮಾಡಿಕೊಂಡು ಅವ್ರಿಗೂ ಕೆಲಸ ಮಾಡಬೇಕು ಅನ್ನೋವಂಥ ಹಂಬಲ ಇದ್ದಿದ್ದರಿಂದ ಅವ್ರು ಒಂದು ಕಡೆನೂ ನನಗೆ ಬೇಜಾರು ಮಾಡಿಲ್ಲ. ನಾನು ಅವ್ರಿಗೆ ತುಂಬ ಸಲ ಬೇಜಾರು ಮಾಡಿದ್ದೀನಿ. ಸೊ ಅವರೆಲ್ಲರಿಗೂ ನಾನು thanks ಹೇಳ್ತೀನಿ, ಸಾರಿನೂ ಕೇಳ್ತೀನಿ. ಅದಾದಮೇಲೆ ನಮ್ಮ ಜನರು, ಸೊ ಅವ್ರು ಯಾವತ್ತೂ ಈಗ ಎಸ್ಪೆಷಲಿ ನನ್ನ ತುಳು ಸಿನಿಮಾ ಅಭಿಮಾನಿಗಳು ಅಂತ ಹೇಳಬೇಕು, ಅವ್ರು ಯಾವತ್ತೂ ನನ್ನನ್ನು ಕೈ ಬಿಟ್ಟಿಲ್ಲ. ಸೊ ಅವ್ರು ನನ್ನನ್ನು ಪ್ರೌಡಾಗಿ ನೋಡ್ತಾರೆ. ಇವಾಗ ಇಷ್ಟೊಂದು ದೊಡ್ಡ ಸಿನಿಮಾ ಮಾಡಿದ್ದೀನಿ, ಇಷ್ಟೊಂದು ದೊಡ್ಡದಾಗಿ ಆಕ್ಸೆಪ್ಟ್ ಆಗ್ತಾ ಇದೆ ಅಂತಂದರೆ ಅವರು ನನಗಿಂತ ಜಾಸ್ತಿ ಅವ್ರು ಪ್ರೌಡ್ ಫೀಲ್ ಮಾಡ್ತಾರೆ. ಅವರು ಕೆಲವು ಬರೆಯೋದಾಗಿರ್ಬೋದು, ಕೆಲವು ಸ್ಟೇಟಸ್ ಹಾಕೋದು ಇರ್ಬೋದು, ತುಳು ಸಿನಿಮಾ ರಂಗನ ಅವನು ನೆಕ್ಸ್ಟ್ ಲೆವೆಲಿಗೆ ತಗೊಂಡು ಹೋಗ್ತಾ ಇದ್ದಾನೆ ಅಂತ ಅವರು ಬರೆದು ಪ್ರೌಡ್ ಫೀಲ್ ಮಾಡ್ತಾರಲ್ವ, ಅದು ಬಹುಶಃ ನಮ್ಮವನು ಅನ್ನೋವಂಥ ಫೀಲಿಂದ. ಸೊ ಆ್ಯಂಡ್ ನನ್ನ ಫ್ಯಾಮಿಲಿ ಮೆಂಬರ್ಸ್, ಇವರೆಲ್ಲರಿಗೂ ನಾನು thanks ಹೇಳ್ತೀನಿ.
ಓಕೆ, ನಿಮ್ಮ ಚಿಕ್ಕಮ್ಮ ಆಗಿರ್ಬೋದು ಆ್ಯಂಡ್ ದೊಡ್ಡಮ್ಮ ಆಗಿರ್ಬೋದು ಆ್ಯಂಡ್ ಸಿಸ್ಟರು, ಅಪ್ಪ ಈ ಸಿನಿಮಾ ನೋಡಿ ಏನು ಹೇಳಿದ್ರು ಅಂತ, ಅದ್ರ ಬಗ್ಗೆ ಅವರು ಕೊಟ್ಟಂತ ವಿಮರ್ಶೆ ಹೇಗಿತ್ತು?
ದೊಡ್ಡಮ್ಮ ಅಪ್ಪ ನನ್ನ ಪ್ರಕಾರ ಇನ್ನೂ ನೋಡಿಲ್ಲ ಅವ್ರು, ಯಾವತ್ತೂ ನೋಡಿದ್ರು ಹೇಳಲ್ಲ ಅವರು. ನಾನು ಕರ್ ಕರಿತೀನಿ, ಕರೆದ್ರೆ ಬರಲ್ಲ, ಯಾವತ್ತೋ ಒಂದಿನ ಮೆಲ್ಲ ಹೋಗ್ಬಿಟ್ಟು ಬರ್ತಾರೆ. ಸೊ ಅವ್ರಿಗೆ ಹೇಳಲ್ಲ ನನ್ನ ನನ್ನ ಹತ್ರ, ಅವ್ರ ಫ್ರೆಂಡ್ಸ್ ಹತ್ರ ಹೇಳ್ತಾರೆ ಹೆಂಗಿದೆ ಸಿನಿಮಾ ಅಂತ. ಸೊ ನನ್ನ family they are really happy. Really happy ಏನಕ್ಕೆ ಅಂತಂದರೆ, ಒಂದು ರೀತಿಯಲ್ಲಿ ಎಲ್ಲರೂ ಇಷ್ಟಪಡೋವಂಥ ಸಿನಿಮಾ ಮಾಡಿದ್ದೀನಿ ಅಂತ. ಕಳೆದ ಸಿನಿಮಾಗಳು ಬಂದಾಗ ತುಂಬ ಬ್ಲಾಕ್ ಬಸ್ಟರ್ ಹಿಟ್ಟಾಗಿತ್ತು, ಒಂದು ಸ್ವಲ್ಪನಾದರೂ ವಿಮರ್ಶೆಗಳಿರ್ತಾ ಇತ್ತು, ಇದು ಹಂಗಾಗಬೇಕಾಗಿತ್ತು, ಹಿಂಗಾಗಬೇಕಾಗಿತ್ತು. ಈ ಸಿನಿಮಾ ಎಲ್ಲ ರೀತಿಯಲ್ಲೂ ಪಾಸಿಟಿವ್ ವಿಮರ್ಶೆನೇ ಬರ್ತಾ ಇದೆ. ಸೊ ಅಂದರೆ ಅವರು ಹಾರ್ಟ್ಫುಲಿ ಓ ಒಂದು ಸಖತ್ತಾಗಿರೋ ಸಿನಿಮಾ ಮಾಡಿದ್ಯಾ ಅಂತ ಫ್ಯಾಮಿಲಿಗೂ ಇದೆ. ಸೊ ಅವ್ರು ಹ್ಯಾಪಿ ಅಂದರೆ ನನಗೂ ಖುಷಿನೇ.
ಓಕೆ, ಈ ಸರ್ ಈಗ ನಾನೇ ಒಬ್ಳು ಪ್ರೇಕ್ಷಕಳು, ನಾನೀಗ ಹೋಗಬೇಕು, ನಂಗೆ ಅನಿಸ್ತಾ ಇದೆ ನಿಮ್ಮ ಮಾತು ಕೇಳಿದಾಗ, ಜನ ಹೇಳ್ತಿರೋದನ್ನ ನೋಡಿ ನಾನು ಹೋಗಿ ಸಿನಿಮಾ ನೋಡ್ಬೇಕಂತ ಅನಿಸ್ತಾ ಇದೆ ಸರ್. ನಿಮ್ಮ ಕಡೆಯಿಂದ ನನಗೆ ನೀನು ಹೋಗು ನೋಡು ಏನೋ ಸಿಗುತ್ತೆ ಅಂದರೆ ಏನು ಸಿಗುತ್ತೆ ಅಂತ ಹೇಳ್ತೀರಾ?
ನಾನು ಒಂದು ಖಂಡಿತ ಬೋಧನೆ ಅಥವಾ ಇದರಲ್ಲಿ ಏನೋ ಒಂದು ನೀತಿ ಪಾಠ ಇದೆ, ಜೀವನಕ್ಕೆ ಏನೋ ಮೆಸೇಜ್ ಇದೆ ಅಂತಂದರೆ ಖಂಡಿತ ನೀವು ನೋಡಲ್ಲ ಅಂತ ನನಗೆ ಗೊತ್ತಿದೆ. ಫಸ್ಟ್ ಪಾಯಿಂಟ್, ನಿಮ್ಮ ಲೈಫಲ್ಲಿ ತುಂಬ ನೀವು ಟೆನ್ಷನಲ್ಲಿ ಇರ್ತೀರಾ, ಸಿನಿಮಾ ಮಾಡಿರೋದೇ ನಿಮಗೆ ಎಂಟರ್ಟೈನ್ಮೆಂಟ್ ಮಾಡಬೇಕು ಅಂತ. ಫಸ್ಟ್ ನೀವು ಅಲ್ಲಿ ಹೋದಾಗ ನಿಮಗೆ ಹೊರಗಡೆಯ ಪ್ರಪಂಚ ಮರಿಬೇಕು, ಆ ಒಂದು ಉದ್ದೇಶದಲ್ಲಿ ಮಾಡಿರುವಂಥ ಸಿನಿಮಾ. ಸೊ ಹಾಗಾಗಿ ಎಂಟರ್ಟೈನ್ಮೆಂಟ್ ಇದೆಯಾ, ಹಂಡ್ರೆಡ್ ಪರ್ಸೆಂಟ್ ಇದೆ, ಇದೊಂದು ಕಾರಣ. ಇನ್ನೊಂದು, ಸಮಾಜದಲ್ಲಿ ರಾಜಕೀಯ ವ್ಯವಸ್ಥೆ ಹೇಗಿದೆ, ನೀವು ವೋಟ್ ಹಾಕುವಂತಹ ನಾಯಕರನ್ನು ನೀವು ಕೂಡ ಪ್ರಶ್ನೆ ಮಾಡಬೇಕು ಅನ್ನುವಂತಹ ಒಂದು ವಿಷಯ ಇದೆ, ಇದು ಎರಡನೇ ಪಾಯಿಂಟು. ಮೂರನೇದು, ನಿಮ್ಮ ಅಮ್ಮನ್ನ ಪ್ರತಿಯೊಬ್ಬರು ಅಮ್ಮನ್ನ ಪ್ರೀತಿ ಮಾಡ್ತಾರೆ. ಸೊ ಅಮ್ಮನ್ನ ನೆನಪು ಮಾಡ್ಕೋಬೇಕು ಅಥವಾ ಅಮ್ಮನ ಪ್ರೀತಿ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕು, ಅಥವಾ ಅಮ್ಮ ಎಲ್ರಿಗೂ ಇರ್ತಾರೆ, ಇದ್ದಾಗ ಅಮ್ಮನ ವ್ಯಾಲ್ಯೂ ಗೊತ್ತಿರುತ್ತೆ, ಇಲ್ಲ ಅಂತಂದರೆ ತಪ್ಪಾಗುತ್ತೆ. ಅಮ್ಮ ಎಲ್ರಿಗೂ ಸ್ಪೆಷಲೇ, ಆದರೆ ನಾವು ಕೆಲವೊಂದು ಪಾಯಿಂಟ್ ಆಫ್ ಅಲ್ಲಿ ಪಾಯಿಂಟ್ ಆಫ್ ಟೈಮಲ್ಲಿ ಅಮ್ಮನ್ನ ಗ್ರ್ಯಾಂಟೆಡ್ ಆಗಿ ತಗೊಂಡಿರ್ತೀವಿ. ಅಂದರೆ ನಾಳೆನೂ ಇರ್ತಾರಲ್ವ ಅಮ್ಮ, ಯಾವಾಗಲೂ ನಮ್ಮ ಪಕ್ಕದಲ್ಲೇ ಇರ್ತಾರೆ, ನಾನು ಹೇಳಿದ್ರೆಲ್ಲ ಮಾಡ್ತಾರೆ, ನಾನು ಕೇಳಿದ್ದನ್ನೆಲ್ಲ ಕೊಡ್ತಾರೆ ಅನ್ನೋ ಅಂಥ ಒಂದು ಪ್ರೀತಿಯಿಂದಾಗಿ ಅಮ್ಮನ್ನ ಗ್ರ್ಯಾಂಟೆಡ್ ಆಗಿ ತಗೊಂಡಿರ್ತೀವಿ. ಈ ಸಿನಿಮಾ ನೋಡಿದಾಗ ಯಾರಿಗೆಲ್ಲ ಅಮ್ಮ ಇದ್ದಾರೆ, ಲೋಕದ ಸತ್ಯ ಏನು ಅಂದರೆ ಅಮ್ಮ ಇದ್ದರೂ ಮುಂದೆ ಒಂದು ದಿನ ಅಮ್ಮ ಇಲ್ದಿರೋವಂಥ ದಿನಗಳು ಬಂದೇ ಬರುತ್ತೆ ಲೈಫಲ್ಲಿ. ಆ ದಿನಗಳು ಬಂದಾಗ ಯಾವ ರೀತಿ ನಮಗೆ ಫೀಲ್ ಆಗುತ್ತೆ ಅನ್ನೋದನ್ನು ಈ ಸಿನಿಮಾದಲ್ಲಿ ತೋರಿಸಿದ್ದೀವಿ. ಅದರಿಂದ ನಿಮ್ಮ ಆ ದಿನಗಳನ್ನು ಈಗಲೇ ನೆನಪು ಮಾಡಿಕೊಂಡು ಇರೋವಂಥ ಟೈಮನ್ನು ಅಮ್ಮನ ಜೊತೆ ಅದ್ಭುತವಾಗಿ ಕಳೆಯೋದಕ್ಕೆ ಒಂದು ಸಣ್ಣ ಏನು ಇನ್ಸ್ಪಿರೇಷನ್ ಈ ಸಿನಿಮಾ ಆಗುತ್ತೆ ಅನ್ನೋ ನಂಬಿಕೆ. ಇಷ್ಟನ್ನು ಹೇಳಿದ ಮೇಲೆ ಡೆಫಿನೆಟ್ಲಿ ನೀವು ಸಿನಿಮಾ ನೋಡ್ತೀರಿ ಅಂತ ಅಂದ್ಕೋತಾ ಇದ್ದೀನಿ. ಸೊ ದಯವಿಟ್ಟು ಸಿನಿಮಾ ನೋಡಿ.
Yes sir, thank you so much. Hundred percent ನೀವು ಹೇಳುವಾಗ ನಮಗೆಲ್ಲ ಅನಿಸುತ್ತೆ ಸೀರಿಯಸ್ಲಿ ನಾವೆಲ್ಲ ತಪ್ಪು ಮಾಡ್ತೀವಿ. ಫೋನ್ ಬಂದಾಗ ಏ ಏನೋ ಆಯಿತಾ, ಓಕೆ ಇಡು, ಬಿಡು, ಆಮೇಲೆ ಮಾಡೋಣ ಅಂತ ತುಂಬ ಇಗ್ನೋರ್ ಮಾಡ್ತೀವಿ.
ಹೌದು,
ಹಂಡ್ರೆಡ್ ಪರ್ಸೆಂಟ್ ನಾವು ಎಲ್ಲ ಸಿನಿಮಾ ನೋಡಲೇಬೇಕು ಅಂತ ಅನ್ಸುತ್ತೆ ನಿಮ್ಮ ಮಾತುಗಳನ್ನ ಕೇಳಿದಾಗ. Thank you so much, all the best. Super duper hit ಆಗಲಿ, ಹಂಡ್ರೆಡ್ ಎಲ್ಲ ಜಾಸ್ತಿ ಓಡಲಿ ಸರ್, ಆಲ್ the best ನಿಮಗೆ.
Thank you so much. And ನಿಮ್ಮ ಇಡೀ ತಂಡಕ್ಕೆ, ಎಸ್ಪೆಷಲಿ ನಿಮಗೆ, ನೀವು ಊರವರು ಆಗಿರೋದು ಒಂದು ಕಾರಣ ಅಂತ ಹೇಳ್ಬೋದು. ನನ್ನ ಆ, ಏನು ಮೊದಲ ದಿನಗಳಿಂದ ನೀವು ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ. Thank you so much.
Thank you sir, all the best ನಿಮ್ಗೆ.
Thank you, thank you so much.
Thank you.